ಈ ಬಾರಿ ದೀಪಾವಳಿಯು ದೇಶದ ವಿವಿಧ ರಾಜ್ಯಗಳಲ್ಲಿ ಶಾಲೆಗಳಿಗೆ ಹೆಚ್ಚುವರಿ ಮತ್ತು ವಿಸ್ತೃತ ರಜೆಯನ್ನು ಒಳಗೊಂಡಿದೆ. ದೀಪಾವಳಿ ಹಬ್ಬಕ್ಕಾಗಿ ದೇಶದಾದ್ಯಂತ ಶಾಲೆಗಳು ಮತ್ತು ಇತರ ಶಿಕ್ಷಣ ಸಂಸ್ಥೆಗಳಿಗೆ ಸುಮಾರು ಒಂದು ವಾರದವರೆಗೂ ರಜೆ ಇರಲಿದೆ. ಕರ್ನಾಟಕದಲ್ಲಿ ದಸರಾ ರಜೆ ವಿಸ್ತರಣೆಗೊಂಡಿದ್ದು, ಮಕ್ಕಳಿಗೆ ಹೆಚ್ಚುವರಿಯಾಗಿ ಮತ್ತಷ್ಟು ರಜೆಗಳು ದೊರೆತಿವೆ. ವಿವಿಧ ರಾಜ್ಯಗಳಲ್ಲಿ ಧನ್ತೇರಸ್, ಛೋಟಿ ದೀಪಾವಳಿ, ಗೋವರ್ಧನ ಪೂಜೆ ಹಾಗೂ ಭಾಯಿ ದೂಜ್ನಂತಹ ಹಲವಾರು ಹಬ್ಬಗಳಿದ್ದು ಹೆಚ್ಚು ರಜೆಗಳು ಇರಲಿವೆ. ಸಮೀಕ್ಷೆಯಲ್ಲಿ ಶಿಕ್ಷಕರ ತೊಡಗಿರುವುದರಿಂದ ಶಾಲೆಗಳಿಗೆ ದಸರಾ ರಜೆಯನ್ನು ಅಕ್ಟೋಬರ್ ಹದಿನೆಂಟರವರೆಗೆ ವಿಸ್ತರಿಸಲಾಗಿದೆ. ಇದರ ಜೊತೆಗೆ ಅಕ್ಟೋಬರ್ ಇಪ್ಪತ್ತು ಮತ್ತು ಇಪ್ಪತ್ತ ಎರಡರಂದು ಕೂಡ ರಜೆ ಇದ್ದು ಅಧಿಕೃತ ಘೋಷಣೆ ಮಾಡಲಾಗಿದೆ.